ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. belagavi ಕರ್ನಾಟಕದ ಸುಂದರವಾದ ಜಿಲ್ಲೆಗಳಲ್ಲಿ ಒಂದು. belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಪುಟ್ಟ ಊರೇ ಹಟ್ಟಿಯಾಲೂರು. ಈ ಊರಲ್ಲಿ ಜನರು ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡಿಕೊಂಡು ಸಂಜೆ ಹೊತ್ತು ಕೂತ್ಕೊಂಡು ಗಾಸಿಪ್ ಮಾಡೋದು, ಅವ್ರಿವ್ರ ಬಗ್ಗೆ ಮಾತಾಡೋದು ಮಾಡ್ತಾಯಿದ್ರು. ಆದರೆ ಈ ಊರಲ್ಲಿ ಒಂದಲ್ಲ ಎರಡಲ್ಲ 3 ಗಂಡಸರು ಚೆನ್ನಾಗಿದ್ದು ಅಚಾನಕ್ಕಾಗಿ ಸತ್ತು ಹೋಗ್ತಾರೆ. ಅವ್ರ ಹೆಂಡ್ತಿರು ಮತ್ತು ತಮ್ಮ ಈ 3 ಜನರ ಸಾವು ಸಹಜ ಸಾವು ಅಂತ ಎಲ್ರಿಗೂ ನಂಬಿಸಿ ಬಿಡ್ತಾರೆ. ಇವರ ಮಾತನ್ನೇ ನಂಬಿದ ಫ್ಯಾಮಿಲಿಯವರು ಶವಗಳನ್ನ ಸುಟ್ಟು ಹಾಕ್ಬಿಡ್ತಾರೆ. ಇನ್ನೇನು ಎಲ್ಲ ಟೆನ್ಷನ್ ಮುಗೀತು, ಆರಾಮಾಗೆ ಜಾಲಿ ಜಾಲಿ ಆಗಿರ್ಬೋದು ಅಂತ ಹಂತಕರು ಆರಾಮಾಗೇ ಇರ್ತಾರೆ. ಆದರೆ ಯಾವಾಗ ಬೆಳಗಾವಿಯ ಯಮಕನಮರಡಿ ಪೊಲೀಸರು ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡೋಕೆ ಒಂದು ಹೆಂಗಸನ್ನ ಠಾಣೆಗೆ ಕರ್ಕೊಂಡು ಬರ್ತಾರೋ, ಒಂದೇ ಸಲ 3 ಕೊಲೆ ರಹಸ್ಯ ಬಯಲಾಗುತ್ತೆ. ಹಾಗಾದ್ರೆ ಏನಿದು ಕೇಸ್? 3 ಕೊಲೆಗಳ ರಹಸ್ಯ ಏನು? ಈ ಕೊಲೆಗಳನ್ನ ಯಾರು ಮಾಡಿಸಿದ್ರು? ಕೊಲೆ ಮಾಡುವಷ್ಟು ದ್ವೇಷ ಏನಿತ್ತು? ಹಾಗೆ ಈ 3 ಕೊಲೆ ಮಾಡಿಯೂ ಖಾಕಿ ಕೈಗೆ ಸಿಗದೆ ಆರೋಪಿಗಳು ಹೇಗೆ ಬಚಾವಾಗಿದ್ರು? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಅದು ಬೆಳಗಾವಿಯ ಹಟ್ಟಿ ಆಲೂರು ಪುಟ್ಟ ಗ್ರಾಮ. ಈ ಊರಲ್ಲಿ ಮಾಲಾ ಮತ್ತು ಆಕೆಯ ಗಂಡ ಮಹಂತೇಶ ಸುಟಗನ್ನವರ ವಾಸ ಮಾಡಿಕೊಂಡಿದ್ರು. ಆದರೆ ಪ್ರತಿದಿನ ಇಬ್ಬರ ಮಧ್ಯೆ ಜಗಳ ಆಗ್ತಾನೆ ಇರ್ತಿತ್ತು. ಗ್ರಾಮಸ್ಥರು ಕೂಡ ಇವರ ಜಗಳದಿಂದ ರೋಸಿ ಹೋಗಿದ್ರು. ಅದಕ್ಕೆ ಹೆಂಡತಿ ಮಾಲಾ ಏನ್ ಮಾಡಿದ್ದಾಳೆ ಅಂದ್ರೆ, ಗಂಡ ಇದ್ರೆ ತಾನೇ ಜಗಳ ಮಾಡೋದು, ಅದಕ್ಕೆ ಇವನನ್ನೇ ಖಲ್ಲಾಸ್ ಮಾಡಿಬಿಡೋಣ ಅಂತ ಒಂದು ಸ್ಕೆಚ್ ಹಾಕ್ತಾಳೆ. ಏಪ್ರಿಲ್ 2024ಕ್ಕೆ ಒಂದು ಖತರ್ನಾಕ್ ಪ್ಲಾನ್ ಮಾಡ್ತಾಳೆ. ಗಂಡನನ್ನ ಕೊಲೆ ಮಾಡೋಕೆ ಸುಪಾರಿ ಕೊಡೋ ಪ್ಲಾನ್ ಮಾಡ್ತಾಳೆ. ಈ ಥರ ಯೋಚನೆ ಮಾಡ್ತಿರುವಾಗ ಒಂದು ಸುಪಾರಿ ಕಿಲ್ಲರ್ ಗ್ಯಾಂಗ್ ಇವಳಿಗೆ ಪರಿಚಯವಾಗುತ್ತೆ. ಅವರು ಬೇರ್ಯಾರೂ ಅಲ್ಲ, ಅದೇ ಊರಿನ ಹುಕ್ಕೇರಿ ತಾಲೂಕಿನ ಹಟ್ಟಿಹೊಳಿ ಆಲೂರಿನ ಆಕಾಶ್ ಗೋಕಾವಿ, ರಮೇಶ್ ಮಾಳಗಿ ಮತ್ತು ಪಾಶ್ಚಾಪುರದ ಅಣ್ಣಪ್ಪ ನಾಯ್ಕ. ಇವರನ್ನ ಕರೆದು, ನನ್ನ ಗಂಡ ನನಗೆ ತುಂಬ ತೊಂದರೆ ಕೊಡ್ತಾ ಇದ್ದಾನೆ, ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ, ನನಗೆ ಸಾಕಾಗಿದೆ ಇವನಿಂದ ಅಂತ ಹೇಳಿ ಅತ್ತು ಕರೆದು ಗಂಡನನ್ನ ಕೊಲೆ ಮಾಡಿಬಿಡಿ ಅಂತ ಹೇಳ್ತಾಳೆ. ಅದಕ್ಕೆ 70,000 ರೂಪಾಯಿ ಡೀಲ್ ಕುದುರಿಸ್ತಾಳೆ. ಈ ಸುಪಾರಿ ಕಿಲ್ಲರ್ಸ್ಗೆ ದುಡ್ಡು ಕೊಡ್ತೀವಿ ಅಂದರೆ ಅವರಿಗೆ ಮನುಷ್ಯತ್ವವೇ ಇರಲ್ಲ. ಯಾರು ಹೆಣ ಬೇಕಾದರೂ ಬೀಳಿಸ್ತಾರೆ, ದುಡ್ಡಿಸ್ಕೊಂಡು ಫೀಲ್ಡಿಗಿಳಿತಾರೆ ಈ ಸುಪಾರಿ ಕಿಲ್ಲರ್ಸ್. ಮಾಲಾ ಗಂಡ ಮಹಾಂತೇಶ ಸುಟಗನ್ನವರನ್ನ ಎಣ್ಣೆ ಕೊಡಿಸ್ತೀನಿ ಬಾ ಅಂತ ಪುಸಲಾಯಿಸಿ ಕುಂದರಗಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಕಂಠ ಪೂರ್ತಿ ಕುಡಿಸಿ ಆಮೇಲೆ ಹಗ್ಗದಿಂದ ಕುತ್ತಿಗೆಗೆ ಬಿಗಿದು ಹತ್ಯೆ ಮಾಡಿಬಿಟ್ಟಿದ್ರು. ಕೊಲೆ ಮಾಡಿದ ನಂತರ ಶವವನ್ನ ಮಾಲಾ ಮನೆಗೆ ತಂದಿಟ್ಬಿಟ್ಟಿದ್ರು. ಬೆಳಗ್ಗೆ ಎದ್ದು ಮಾಲಾ, ಅಯ್ಯೋ ನನ್ನ ಗಂಡ ಸತ್ತೋದ, ತನ್ನ ಪತಿ ಮಹಾಂತೇಶ್ ಕುಡಿದು ಸತ್ತೋಗಿದ್ದಾನೆ, ಮಲ್ಗಿದ್ದಲ್ಲೇ ಸತ್ತೋಗಿದ್ದಾನೆ ಅಂತ ಹೇಳಿ ಮೊಸಳೆ ಕಣ್ಣೀರು ಹಾಕಿದ್ಲು. ತನ್ನ ಗಂಡನ ಸಾವು ಸಹಜ ಸಾವು ಎಂಬಂತೆ ಬಿಂಬಿಸುವಲ್ಲಿ ಯಶಸ್ವಿಯಾಗಿದ್ಲು. ಇವಳು ಅಳ್ತಾ ಇರೋದನ್ನ, ಗೋಳಾಡ್ತಾ ಇರೋದನ್ನ ನೋಡಿ ಊರವರೆಲ್ಲ ಇವಳ ಮಾತನ್ನ ನಂಬಿ ಅಂತ್ಯಕ್ರಿಯೆ ಮಾಡಿದ್ರು. ಶವವನ್ನ ಸುಟ್ಟು ಹಾಕಿದ್ರು. ಇನ್ನು ತನಗೆ ಯಾರಿಂದನೂ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಮಾಲಾ ಗಂಡನನ್ನ ಕೊಂದು ಹಾಯಾಗಿದ್ಲು. ಆದರೆ ತನ್ನ ಅಣ್ಣ ಮಹಾಂತೇಶ್ ಸುಟಗನ್ನವರ ಸಾವಿನ ಹಿಂದೆ ಯಾಕೋ ತಮ್ಮ ಕಲ್ಲಪ್ಪ ಸುಟಗನ್ನವರನಿಗೆ ಸ್ವಲ್ಪ ಡೌಟ್ ಬಂದಿತ್ತು. ಅದಕ್ಕೆ ಕಲ್ಲಪ್ಪ ಸುಟಗನ್ನವರ ಯಮಕನಮರಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ತನ್ನ ಅತ್ತಿಗೆ ಮಾಲಾಳ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಆತನ ದೂರು ಆಧರಿಸಿ ಪೊಲೀಸರು ತನಿಖೆಗಿಳಿದಾಗ ಪೊಲೀಸರೇ ಶಾಕ್ ಆಗಿದ್ರು. ಯಾಕಂದ್ರೆ ಮಹಾಂತೇಶ್ ಸುಟಗನ್ನವರನ್ನ ಕೊಲೆ ಮಾಡಲಾಗಿದೆ ಅಂತ ಪೊಲೀಸರಿಗೆ ತನಿಖೆಯಿಂದ ಗೊತ್ತಾಗಿತ್ತು. ಅದಕ್ಕೆ ಸೀದಾ ಮಾಲಾ ಮನೆಗೆ ಹೋಗಿ ಅವಳನ್ನ ವಿಚಾರಣೆ ಮಾಡ್ತಾರೆ. ಮೊದಲು ನ್ಯಾಚುರಲ್ ಡೆತ್ ಅಂತ ಹೇಳ್ತಾ ಇದ್ಲು, ತನ್ಗೇನೂ ಗೊತ್ತೇ ಇಲ್ಲ ಅಂತ ನಾಟಕ ಮಾಡಿದ್ಲು. ಆದ್ರೆ ಯಾವಾಗ ಪೊಲೀಸರು ಅವರದ್ದೇ ಭಾಷೆಯಲ್ಲಿ ಮಾತಾಡ್ಸಿದ್ರೋ ಎಲ್ಲ ಉಗುಳ್ಬಿಟ್ಲು. ಗಂಡ ತುಂಬಾ ಕಿರುಕುಳ ಕೊಡ್ತಾ ಇದ್ದ, ಅದಕ್ಕೆ ಅದನ್ನ ಸಹಿಸೋಕಾಗದೆ 70,000ಕ್ಕೆ ಸುಪಾರಿ ಕೊಟ್ಟು ಕೊಲ್ಲಿಸ್ಬಿಟ್ಟೆ ಅಂತ ಹೇಳಿದ್ಲು. ಇದು ಮಾಲಾಳ ವರ್ಷನ್. ಆದರೆ ಮೂಲಗಳ ಪ್ರಕಾರ ಮಾಲಾಗೆ ಅನೈತಿಕ ಸಂಬಂಧವಿತ್ತು ಅಂತ ಕೂಡ ಹೇಳಲಾಗ್ತಿದೆ. ಈ ಮಾತು ಗಂಡನಿಗೆ ಗೊತ್ತಾದಾಗ ಅವನು ರೇಗಾಡೋಕೆ ಸ್ಟಾರ್ಟ್ ಮಾಡಿದ್ದ. ಗಂಡನಿಗೆ ತನ್ನ ಅಫೇರ್ ಬಗ್ಗೆ ಗೊತ್ತಾಗ್ಬಿಡ್ತಲ್ಲ ಅಂತ ಮಾಲಾ ತಾನೇ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದ್ಲು ಅಂತ ಹೇಳಲಾಗಿದೆ. ಹೀಗೆ ಗಂಡನನ್ನ ಸುಪಾರಿ ಕೊಟ್ಟು ಕೊಲೆ ಮಾಡಿಸಿದ್ದೀನಿ ಅಂತ ಪೊಲೀಸರ ಮುಂದೆ ಮಾಲಾ ತನ್ನ ತಪ್ಪನ್ನ ಒಪ್ಕೊಂಡಿದ್ಲು. ಹಾಗಾದ್ರೆ ಯಾರು ಆ ಸುಪಾರಿ ಕಿಲ್ಲರ್ ಅಂತ ಪೊಲೀಸರು ಕೇಳಿದಾಗ ತನ್ನದೇ ಗ್ರಾಮದ ಹುಕ್ಕೇರಿ ತಾಲೂಕಿನ ಹಟ್ಟಿಹೋಳಿ ಆಲೂರಿನ ಆಕಾಶ್ ಗೋಕಾವಿ, ರಮೇಶ್ ಮಾಳಗಿ ಮತ್ತು ಪಾಶ್ಚಾಪುರದ ಅಣ್ಣಪ್ಪ ನಾಯ್ಕ ಅಂತ ಹೇಳಿದ್ಲು. ತಕ್ಷಣ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮೂರೂ ಜನರನ್ನ ಠಾಣೆಗೆ ಎತ್ತಾಕೊಂಡು ಬಂದು ವಿಚಾರಣೆ ಮಾಡ್ತಾರೆ. ಆಗ ಈ ಪಾತಕಿಗಳ ರಕ್ತ ಸಿಕ್ತ ಕಥೆ ಕೇಳಿ ಪೊಲೀಸರೇ ದಂಗಾಗಿದ್ರು. ಯಾಕಂದ್ರೆ ಈ ಸುಪಾರಿ ಕಿಲ್ಲರ್ಗಳು 3 ವರ್ಷದಲ್ಲಿ ಒಟ್ಟು 3 ಕೊಲೆ ಮಾಡಿರುವ ರಹಸ್ಯ ಪೊಲೀಸರಿಗೆ ಹೇಳಿದ್ರು. ಅಲ್ಲದೆ ಯಾರಿಗೂ ಅನುಮಾನ ಬಾರದಂತೆ ತಮ್ಮ ಊರಲ್ಲಿ ರಾಜಾರೋಷವಾಗಿ ಓಡಾಡ್ಕೊಂಡಿದ್ರು. ಯಾರ್ಯಾರು ಕೊಲೆ ಮಾಡಿದ್ದೀರಾ ಅಂತ ಪೊಲೀಸರು ಕೇಳಿದಾಗ ಈ ಕಥೆ ಸ್ಟಾರ್ಟ್ ಆಗೋದು 2022ರಿಂದ. belagavi ಯ ಹಟ್ಟಿ ಆಲೂರು ಗ್ರಾಮದಲ್ಲಿ ಯಲ್ಲವ್ವ ಮತ್ತು ನಾಗಪ್ಪ ಮರಪ್ಪೆಗೋಳ ಅನ್ನೋ ಗಂಡ ಹೆಂಡತಿ ವಾಸವಾಗಿದ್ರು. ಇವರಿಬ್ಬರ ಮಧ್ಯೆ ಬರೀ ಜಗಳ ಆಗ್ತಾನೆ ಇತ್ತಂತೆ. ಅಂದ್ರೆ ಜಗಳಕ್ಕೆ ಇಂಥದ್ದೇ ಕಾರಣ ಅನ್ನೋದು ಬೇಕಿರಲಿಲ್ಲ. ಹಾಗೇನೆ ಒಂದಿನ ಯಲ್ಲವ್ವ ಮತ್ತು ನಾಗಪ್ಪ ಮರೆಪ್ಪಗೋಳ ಮಧ್ಯೆ ಏನೋ ವಿಚಾರಕ್ಕೆ ಗಲಾಟೆ ನಡೆದಿದೆ. ಆಗ ಹೆಂಡತಿ ಯಲ್ಲವ್ವ, ಇವನಿದ್ರೆ ತಾನೇ ಪ್ರಾಬ್ಲಮ್, ಮಾಡ್ತೀನಿ ಇರು ಇವನಿಗೆ ಅಂತ ಗಂಡನಿಗೆ ಕೊಲೆ ಮಾಡಿಸೋಕೆ ಸುಪಾರಿ ಕೊಟ್ಟಿದ್ದಾಳೆ. ತನ್ನದೇ ಗ್ರಾಮದ ಆಕಾಶ್ ಗೋಕಾವಿ, ರಮೇಶ್ ಮಾಳಗಿ ಮತ್ತು ಪಾಶ್ಚಾಪುರದ ಅಣ್ಣಪ್ಪ ನಾಯ್ಕನಿಗೆ ಸುಪಾರಿ ಕೊಟ್ಟಿದ್ದಾಳೆ. ಬರೋಬ್ಬರಿ 3 ಲಕ್ಷ ರೂಪಾಯಿ ಕೊಟ್ಟು ಗಂಡನಿಗೆ ಎತ್ಬಿಡಿ ಅಂತ ಹೇಳಿದ್ದಾಳೆ. ಇವತ್ತಿನ ಕಾಲದಲ್ಲಿ 3 ಲಕ್ಷ ಇಷ್ಟೊಂದು ದುಡ್ಡು ಕೊಟ್ಟರೆ ಯಾರು ಹೆಣ ಬೇಕಾದರೂ ಬೀಳಿಸ್ತಾರೆ ಈ ಪಿಶಾಚಿಗಳು. ಈ ಗ್ಯಾಂಗ್ ದುಡ್ಡು ತಗೊಂಡು ಪಾಪ ನಾಗಪ್ಪ ಮರೆಪ್ಪಗೋಳರನ್ನ ಎಣ್ಣೆ ಕುಡಿಸ್ತೀವಿ ಬಾ ಅಂತ ಪುಸಲಾಯಿಸಿ ಕುಂದರಗಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಕುಡಿದ ನಶೆಯಲ್ಲಿದ್ದಾಗ ಅವನಿಗೆ ಹಗ್ಗದಿಂದ ಕುತ್ತಿಗೆಗೆ ಬಿಗಿದು ಹತ್ಯೆ ಮಾಡಿದ್ರು.
ಗಂಡ ನಾಗಪ್ಪ ಮರೆಪ್ಪಗೋಳನನ್ನ ಖತಮ್ ಮಾಡಿದ ನಂತರ ನಾಗಪ್ಪನನ್ನ ರೈಲ್ವೆ ಹಳಿ ಮೇಲೆ ಬಿಸಾಕಿ ಬಂದಿದ್ರು. ಇದಾದ ನಂತರ ಹೆಂಡತಿ ಯಲ್ಲವ್ವ ತನ್ನ ಗಂಡ ಮಾನಸಿಕ ಖಿನ್ನತೆಯಿಂದ ಬಳಲ್ತಾ ಇದ್ದ, ಅದಕ್ಕೆ ರೈಲ್ವೆ ಹಳಿಗೆ ಹಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅಂತ ಸುದ್ದಿ ಹಬ್ಬಿಸಿದ್ಲು. ಸುಪಾರಿ ಕಿಲ್ಲರ್ಗಳು ಲಕ್ಷಾಂತರ ರೂಪಾಯಿ ಈಸ್ಕೊಂಡು ಒಂದು ಶವ ಉರುಳಿಸಿ ಮಜಾ ಮಾಡ್ತಾ ಇದ್ರು. ಹಾಗಾದ್ರೆ ಖತರ್ನಾಕ್ ಹೆಂಡತಿ ಈ ಕೊಲೆ ಯಾಕೆ ಮಾಡಿಸಿರಬಹುದು ಅಂತ ಪೊಲೀಸರು ತನಿಖೆ ಮಾಡಿದಾಗ ಹೆಂಡತಿಯ ಅನೈತಿಕ ಸಂಬಂಧವೇ ಈ ಕೊಲೆಗೆ ಅಸಲಿ ಕಾರಣ ಅಂತ ಗೊತ್ತಾಗಿತ್ತು. ಇನ್ನು ಮೂರನೇ ಕೊಲೆ ಬಗ್ಗೆ ಹೇಳಿ ಅಂದಾಗ ಇದೂ ಕೂಡ ಅದೇ ಊರಲ್ಲಿ ಆಗಿರೋದು. ಈ ಕಥೆ ಸ್ಟಾರ್ಟ್ ಆಗೋದು 2023ರಿಂದ. ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಣ್ಣ ವಿಠಲ್ ಮಾಳಗಿ ಮತ್ತು ತಮ್ಮ ರಮೇಶ್ ಮಧ್ಯೆ ಜಗಳ ಇತ್ತಂತೆ. ಅಣ್ಣ ವಿಠಲ್ ಮಾಳಗಿ ತುಂಬಾ ಕುಡಿತಾ ಇದ್ನಂತೆ. ಎಣ್ಣೆಗೋ ಅಥವಾ ಇನ್ನೇನಕ್ಕೋ ತನ್ನ ಜಮೀನನ್ನ 22 ಲಕ್ಷ ರೂಪಾಯಿಗೆ ಅಡವಿಟ್ಬಿಟ್ಟಿದ್ನಂತೆ. ಈ ವಿಷಯ ತಮ್ಮ ರಮೇಶ್ ಮಾಳಗಿಗೆ ಗೊತ್ತಾಗಿ ಜಗಳ ಮಾಡಿದ್ದ. ಜಮೀನನ್ನ ಅಡ ಇಟ್ಬಿಟ್ನಲ್ಲ ಅಂತ ಕೋಪ ಮಾಡಿಕೊಂಡು ಇವನಿಗೆ ಗತಿ ಕಾಣಿಸ್ಬೇಕು ಅಂತ ಪ್ಲಾನ್ ಮಾಡಿದ್ದಾನೆ. ಆಗ ಅಣ್ಣನಿಗೆ ಮುಗಿಸೋಕೆ ತಾನೇ ಒಂದು ಗ್ಯಾಂಗ್ ರೆಡಿ ಮಾಡಿದ್ದಾನೆ. ಅಣ್ಣನನ್ನ ಕುಂದರಗಿ ಬೆಟ್ಟಕ್ಕೆ ಕರ್ಕೊಂಡು ಹೋಗಿ ಕಂಠಪೂರ್ತಿ ಕುಡಿಸಿದ್ದಾನೆ. ಕುಡಿದ ನಶೆಯಲ್ಲಿದ್ದಾಗ ಅವನಿಗೆ ಹಗ್ಗದಿಂದ ಕುತ್ತಿಗೆಗೆ ಬಿಗಿದು ಹತ್ಯೆ ಮಾಡಿದ್ರು. ಹೀಗೆ ಕೊಲೆ ಮಾಡಿದ ನಂತರ ಯಾರಾದರೂ ಕೇಳಿದ್ರೆ ಏನ್ ಹೇಳೋದು ಅಂತ ಯೋಚನೆ ಮಾಡಿ ಆಕ್ಸಿಡೆಂಟ್ ಪ್ಲಾನ್ ಮಾಡಿದ್ದಾರೆ. ಸುಪಾರಿ ಗ್ಯಾಂಗ್ನ A2 ಆರೋಪಿಯೇ ರಮೇಶ್ ತನ್ನ ಅಣ್ಣ ವಿಠಲ್ ಮಾಳಗಿಯನ್ನ ಕೊಂದು ಬೈಕ್ ಆಕ್ಸಿಡೆಂಟ್ನಲ್ಲಿ ಅಣ್ಣ ಸತ್ತೋದ ಅಂತ ಊರವರಿಗೆ ಹೇಳಿದ್ದ. ಇವನ ಮಾತು ನಂಬಿ ಕುಟುಂಬದವರು ವಿಠಲ್ ಶವವನ್ನ ಸುಟ್ಟಾಕಿದ್ರು. ಅಂದ್ರೆ ಊರವರಿಗೆ ಒಂಚೂರೂ ಸುಳಿವು ಬಿಟ್ಕೊಡದೆ ಈ ಸುಪಾರಿ ಗ್ಯಾಂಗ್ ಆಕ್ಟಿವ್ ಆಗಿ ಖತರ್ನಾಕ್ ಕೆಲಸ ಮಾಡ್ತಿತ್ತು ನೋಡಿ. ಒಂದೇ ಟ್ರಿಕ್ ಉಪಯೋಗಿಸಿ 3 ಕೊಲೆ ಮಾಡಿದ್ರು ಈ ಸುಪಾರಿ ಕಿಲ್ಲರ್ಗಳು. ಹೀಗೆ ಮಹಾಂತೇಶನ ಕೊಲೆ ಕೇಸ್ ಇನ್ವೆಸ್ಟಿಗೇಷನ್ಗೆ ಹೊರಟಿದ್ದ belagavi ಜಿಲ್ಲೆಯ ಯಮಕನಮರಡಿ ಪೊಲೀಸರು ಮತ್ತೆರಡು ಮರ್ಡರ್ ಮಿಸ್ಟ್ರಿಯನ್ನ ಸಾಲ್ವ್ ಮಾಡಿದ್ದಾರೆ. ಒಂದೇ ಊರಿನ ಮೂವರ ಹತ್ಯೆ ಮಾಡಿ ಬಿಂದಾಸಾಗಿ ಓಡಾಡ್ತಿದ್ದ ಖತರ್ನಾಕ್ ಸುಪಾರಿ ಕಿಲ್ಲರ್ ಗ್ಯಾಂಗ್ ಅನ್ನ ಪೊಲೀಸರು arrest ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಜಾವೇದ್ ಮುಷಾಪುರಿ ತಂಡದಿಂದ ಸುಪಾರಿ ಗ್ಯಾಂಗ್ ಬಂಧನವಾಗಿದೆ. 2 ಅನೈತಿಕ ಸಂಬಂಧ ಮುಚ್ಚಿ ಹಾಕಲು ಪತ್ನಿಯರೇ ಗಂಡನ ಕೊಲೆಗೆ ಸುಪಾರಿ ಕೊಟ್ರೆ, ಮತ್ತೊಂದು ಪ್ರಕರಣದಲ್ಲಿ ಹಣಕಾಸಿನ ವಿಚಾರಕ್ಕೆ ತಮ್ಮ ಅಣ್ಣನ ಕೊಲೆ ಮಾಡಿದ್ದಾನೆ. ಸದ್ಯ ಕೊಲೆ ಮಾಡಿದ ಮೂವರು ಸುಪಾರಿ ಕಿಲ್ಲರ್, ಸುಪಾರಿ ಕೊಟ್ಟ ಮಾಲಾ ಮತ್ತು ಯಲ್ಲವ್ವನನ್ನ ಯಮಕನಮರಡಿ ಪೊಲೀಸರು arrest ಮಾಡಿ ಜೈಲಿಗಟ್ಟಿದ್ದಾರೆ. ಹೀಗೆ ತಾವೇನ್ ಮಾಡಿದ್ರೂ ದೇವ್ರು ನೋಡಲ್ಲ ಅಂದ್ಕೊಂಡು ರಾಜಾರೋಷವಾಗಿ ತಿರುಗಾಡ್ಕೊಂಡಿದ್ದ ಆರೋಪಿಗಳು ಪಾಪದ ಕೊಡ ತುಂಬಿ ಇದೀಗ ಜೈಲು ಸೇರಿದ್ದಾರೆ.